ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರುವಂತ ಕೆಲವು ವಿಷಯವನ್ನ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ನಾವು ಟಫ್ ಟೈಮ್ ಅಲ್ಲಿ ಇರುವಾಗ ಒಂದಷ್ಟು ಲರ್ನಿಂಗ್ ಕಡೆ ಫೋಕಸ್ ಮಾಡಬೇಕು ಅಂತ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಅದೇ ರೀತಿ ಯಾವ ರೀತಿಯ ಲರ್ನಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಏನು ಇವತ್ತಿನ ವಿಡಿಯೋದ ಟಾಪಿಕ್? ನಾನು ಈ ವಿಡಿಯೋದಲ್ಲಿ ಪ್ರಿನ್ಸಿಪಲ್ಸ್ ಆಫ್ ಇನ್ವೆಸ್ಟಿಂಗ್ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸುಮಾರು 10 ಪ್ರಿನ್ಸಿಪಲ್ಸ್ ಅನ್ನ ಅಥವಾ ತತ್ವಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಖಂಡಿತ ನೀವು ಇನ್ವೆಸ್ಟ್ ಮಾಡುವಾಗ ಇವುಗಳನ್ನ ಫಾಲೋ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಇದನ್ನ ಫಾಲೋ ಮಾಡಬೇಕು. ಫಾಲೋ ಮಾಡಿದಾಗ್ಲೇ ನಮಗೆ ಒಳ್ಳೆ ರಿಟರ್ನ್ಸ್ ಜೊತೆ ಒಳ್ಳೆ ವೆಲ್ತ್ ಕ್ರಿಯೇಟ್ ಆಗೋದು. ನೋಡ್ತಾ ಹೋಗೋಣ ಯಾವೆಲ್ಲ ಪ್ರಿನ್ಸಿಪಲ್ಸ್ ಇದೆ ಅಂತ ಒಂದೊಂದಾಗಿ. ಗೆಳೆಯರೆ, ಮೊದಲಿಗೆ ನಾವು ಯಾವುದೇ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ನಾವು ಮಾಡಬೇಕಾಗಿರೋದು ಸೆಕ್ಟರ್ ಅನಾಲಿಸಿಸ್. ಅಂದ್ರೆ ಆ ಸೆಕ್ಟರ್ ಅಲ್ಲಿ ಗ್ರೋತ್ಗೆ ಅವಕಾಶ ಇದೆಯಾ, ಇದ್ರೆ ಎಷ್ಟರ ಮಟ್ಟಿಗಿದೆ, ಜೊತೆಗೆ ಇದು ಶಾರ್ಟ್ ಟರ್ಮ್ ಅವಕಾಶನ ಅಥವಾ ಲಾಂಗ್ ಟರ್ಮ್ ಅವಕಾಶನ, ನೆಕ್ಸ್ಟ್ 5 ಇಯರ್ಸ್ 10 ಇಯರ್ಸ್ ಇದೇ ರೀತಿ ಗ್ರೋತ್ ಇರುತ್ತಾ ಅಥವಾ ಜಸ್ಟ್ 1 ಇಯರ್ ಅಥವಾ 2 ಇಯರ್ಸ್ಗೆ ಇದು ಕೊನೆಯಾಗುತ್ತಾ, ಇದನ್ನ ಅನಾಲಿಸಿಸ್ ಮಾಡಿ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ತುಂಬಾ ಜನ ಇದನ್ನ ಮಿಸ್ ಮಾಡ್ತಾರೆ. ಖಂಡಿತ ಆ ರೀತಿಯ ತಪ್ಪುಗಳನ್ನ ಮಾಡಕ್ ಹೋಗ್ಬಾರ್ದು. ಫಾರ್ ಎಕ್ಸಾಂಪಲ್, ನಾವು ಇತ್ತೀಚೆಗೆ ಹಲವು ಸೆಕ್ಟರ್ಸ್ ಅನ್ನ ನೋಡಿದ್ವಿ. ಅದರಲ್ಲಿ ಕೆಲವನ್ನ ಉದಾಹರಣೆ ತಗೊಳ್ಳೋದಾದ್ರೆ ರಿನ್ಯೂವಬಲ್ ಎನರ್ಜಿ, ರೈಲ್ವೇಸ್, ಇನ್ಫ್ರಾಸ್ಟ್ರಕ್ಚರ್, ಹಾಗೆ ಇತ್ತೀಚೆಗೆ ತುಂಬಾನೇ ಫೋಕಸ್ ಅಲ್ಲಿದ್ದಂತಹ ಡೇಟಾ ಸೆಂಟರ್, ಈ ರೀತಿ ಸೆಕ್ಟರ್ಸ್ ಅನ್ನ ನೋಡಿದ್ವಿ. ಸೊ ನಾವು ಅವುಗಳನ್ನ ನೋಡಿದಾಗ ಅಲ್ಲಿ ಗ್ರೋತ್ಗೆ ಎಷ್ಟು ಅವಕಾಶ ಇದೆ, ಈ ಸೆಕ್ಟರ್ ಇನ್ನು ಎಷ್ಟು ದಿನ ಇದೇ ರೀತಿ ಗ್ರೋ ಆಗ್ಬೋದು, ಅದನ್ನ ಅನಾಲಿಸಿಸ್ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಬೇಕು. ಅದನ್ನ ತಿಳ್ಕೊಂಡ್ರೆ ನಾವು ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲಿ ಎರಡೆಜ್ಜೆ ಮುಂದೆ ಹೋದಾಗೆ. ಯಾಕೆಂದ್ರೆ ನಾವ್ ಇವಾಗ ಎಂಟರ್ ಆದ್ರೆ ಯಾವಾಗ ಎಕ್ಸಿಟ್ ಆಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಅರಿವು ಇರುತ್ತೆ. ಬಟ್ ಹೋಗ್ತಾ ಹೋಗ್ತಾ ಸೆಕ್ಟರ್ ಇನ್ನೂ ಅವಕಾಶವನ್ನ ಹೆಚ್ಚಿಸ್ಕೊಳ್ಬಹುದು ಅಥವಾ ಕಡಿಮೆನೂ ಆಗ್ಬೋದು. ಬಟ್ ಅದ್ರ ಬಗ್ಗೆ ನಮ್ಗೆ ಅರಿವಿದ್ದಾಗ ಡಿಸಿಷನ್ ತಗೊಳ್ಳಿಕ್ಕೆ ತುಂಬಾನೇ ಸುಲಭ ಆಗುತ್ತೆ. ಅಂತ ಸಂದರ್ಭದಲ್ಲಿ ನಮ್ಗೆ ಒಳ್ಳೆ ವೆಲ್ತ್ ಅನ್ನು ಕೂಡ ಕ್ರಿಯೇಟ್ ಮಾಡಿ ಕೊಡುತ್ತೆ ಆ ಸೆಕ್ಟರ್. ಹಾಗಾಗಿ ಮೊದಲಿಗೆ ಸೆಕ್ಟರ್ ಅನಾಲಿಸಿಸ್ ಅನ್ನ ನಾವು ಮಾಡ್ಬೇಕಾಗುತ್ತೆ, ಯಾವ ರೀತಿಯ ಗ್ರೋತ್ ಅವಕಾಶ ಇದೆ ಅಂತ. ಎರಡನೇದಾಗಿ ಮ್ಯಾನೇಜ್ಮೆಂಟ್ ಕ್ವಾಲಿಟಿ. ನೀವು ಯಾವುದೇ ಒಂದು ಸ್ಟಾಕ್ ಅನ್ನ ಸೆಲೆಕ್ಟ್ ಮಾಡಿದಿರಿ ಅಂತಂದ್ರೆ ಆ ಕಂಪನಿಯ ಮ್ಯಾನೇಜ್ಮೆಂಟ್ ಕ್ವಾಲಿಟಿಯನ್ನ ಸ್ಟಡಿ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಾನು ಈ ಹಿಂದೆ ಹಲವು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ, ಹೇಗೆ ನಾವು ಮ್ಯಾನೇಜ್ಮೆಂಟ್ ಕ್ವಾಲಿಟಿಯನ್ನ ಅನಲೈಸ್ ಮಾಡಬಹುದು ಅಂತ. ಇನ್ ಕೇಸ್ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಪರವಾಗಿಲ್ಲ, ನಾನು ನಾಳೆ ಅದ್ರ ಬಗ್ಗೆನೇ ಒಂದು ಸಪರೇಟ್ ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಎಸ್ಪೆಷಲಿ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಅಥವಾ ಮ್ಯಾನೇಜ್ಮೆಂಟ್ ಕ್ವಾಲಿಟಿಯನ್ನ ಹೇಗೆ ನಾವು ಅನಲೈಸ್ ಮಾಡಬಹುದು, ಹೇಗೆ ಅರ್ಥ ಮಾಡ್ಕೊಳ್ಬಹುದು, ಒಳ್ಳೆ ಮ್ಯಾನೇಜ್ಮೆಂಟ್ ಅಲ್ವಾ ಅಂತ ಅನ್ನೋದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಇದ್ರ ಬಗ್ಗೆ, don't worry. Management quality ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದು ಎರಡನೇ ಪ್ರಿನ್ಸಿಪಲ್ ಆಗಿರುತ್ತೆ. ಇದ್ರ ಬಗ್ಗೆ ನಾನು ನಾಳೆ ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀನಿ. ನೆಕ್ಸ್ಟ್ ಪಾಯಿಂಟ್ ಕಡೆ ಹೋಗೋಣ, Fundamental analysis. Fundamental analysis ಒಳಗಡೆನೆ ಮ್ಯಾನೇಜ್ಮೆಂಟ್ ಅನಾಲಿಸಿಸ್, ಸೆಕ್ಟರ್ ಅನಾಲಿಸಿಸ್ ಎಲ್ಲಾನು ಕೂಡ ಬರ್ತವೆ. ಇಲ್ಲಿ ನಾವು ಮೇಜರ್ ಆಗಿ ನೋಡ್ಬೇಕಾಗಿರೋದು ಕಂಪನಿಯ ಫೈನಾನ್ಷಿಯಲ್ ಹೆಲ್ತ್.
ಕಂಪನಿ ಫೈನಾನ್ಷಿಯಲಿ ಹೇಗೆ ಪರ್ಫಾರ್ಮ್ ಮಾಡ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಲಾಭವನ್ನ ಗಳಿಸ್ತಾ ಇದೆಯಾ, ಜೊತೆಗೆ ಅಲ್ಲಿ ಬರುವಂತ ಲಾಭವನ್ನ ಸಕ್ಸಸ್ಫುಲ್ ಆಗಿ ಕಂಪನಿ ತನ್ನ ಎಕ್ಸ್ಪಾನ್ಷನ್ಗೆ ಬಳಸ್ತಾ ಇದೆಯಾ, ಕಂಪನಿಯ ರಿಟರ್ನ್ ಆನ್ ಇಕ್ವಿಟಿ ಎಷ್ಟಿದೆ, ಕೆಲವೊಂದು ಕೀ ಇಂಡಿಕೇಟರ್ಸ್ ಅನ್ನ ನೋಡಿದ್ವಿ, ROE, ROCE, CAGR, ಇವುಗಳನ್ನ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಯಾವ ರೀತಿ ಇದೆ ಅಂತ. ಎಲ್ಲ ಕಡೆ ಪಾಸಿಟಿವ್ಸ್ ಇದೆಯಾ, ಅದು ನಮಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಡೆಟ್ ಇದೆಯಾ, ಎಷ್ಟರ ಮಟ್ಟಿಗೆ ಡೆಟ್ ಇದೆ, ಮ್ಯಾನೇಜಬಲ್ ಡೆಟ್ ಅಂದ್ರೆ ಸಾಲ ಮ್ಯಾನೇಜಬಲ್ ಇದೆಯಾ, ಅಥವಾ ಕಂಪನಿ ಲಾಸ್ ಅಲ್ಲಿ ಇದೆ ಸಾಲ ಜಾಸ್ತಿ ಆಗ್ತಿದ್ಯಾ ಅಥವಾ ಸಾಲ ಕಡಿಮೆ ಆಗ್ತಿದ್ಯಾ, ಇದೆಲ್ಲ ಕೂಡ ಚೆಕ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನಮಗೆ ಸಾಕಷ್ಟು ಇನ್ಪುಟ್ ಸಿಗುತ್ತೆ, ಅದು ನಮ್ಮ ನಷ್ಟವನ್ನ ಕಡಿಮೆ ಮಾಡುತ್ತೆ. ನಾವು ಎಷ್ಟು ಕಂಪನಿಯ ಬಗ್ಗೆ ಹೆಚ್ಚು ವಿಚಾರಗಳನ್ನ ತಿಳ್ಕೊಳ್ತೀವೋ ಅಷ್ಟು ಕೂಡ ನಮ್ಮ ನಷ್ಟ ಕಡಿಮೆ ಆಗುತ್ತೆ, ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಹೆಚ್ಚು ಲರ್ನಿಂಗ್ ಕಡೆ ಫೋಕಸ್ ಮಾಡಬೇಕು, ಆಟೋಮ್ಯಾಟಿಕ್ ಆಗಿ ಅರ್ನಿಂಗ್ ಆಗುತ್ತೆ. ಸೊ ಕಂಪನಿಯ ಫಂಡಮೆಂಟಲ್ಸ್ ಚೆಕ್ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪ್ರಿನ್ಸಿಪಲ್ಸ್ಗೆ ನಾವು ಬರೋದಾದ್ರೆ, ನೆಕ್ಸ್ಟ್ ಡಿವಿಡೆಂಡ್ ಹಿಸ್ಟ್ರಿ. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಸಿಗ್ನಲ್ಸ್ ಅನ್ನ ಕೊಡುತ್ತೆ ಇನ್ವೆಸ್ಟರ್ಸ್ಗೆ. ಕಂಪನಿ ಎಷ್ಟರ ಮಟ್ಟಿಗೆ ಡಿವಿಡೆಂಡ್ ಕೊಡ್ತಾ ಇದೆ, ಕೊಡ್ತಾ ಇದೆಯಾ ಅಥವಾ ಇಲ್ವಾ, ಯಾಕೆ ಕೊಡ್ತಾ ಇಲ್ಲ. ಕಂಪನಿ ರೆಗ್ಯುಲರ್ ಆಗಿ ಡಿವಿಡೆಂಡ್ ಕೊಡ್ತಾ ಇದೆ ಅಂತಂದ್ರೆ ಆ ಕಂಪನಿ ಫೈನಾನ್ಷಿಯಲಿ ಸ್ಟೇಬಲ್ ಆಗಿದೆ ಅನ್ನೋದನ್ನ ತೋರಿಸುತ್ತೆ. ಹಾಗೆ ಕೆಲವು ಸಲ ಕಂಪನೀಸ್ ಡಿವಿಡೆಂಡ್ ಕೊಡೋದಿಲ್ಲ, ಆ ಡಿವಿಡೆಂಡ್ ಅಮೌಂಟ್ ಅನ್ನೇ ತಮ್ಮ ಗ್ರೋತ್ಗೆ ಬಳಸ್ಕೊಳ್ತಾರೆ. ಅದು ಕೂಡ ಪಾಸಿಟಿವ್, ಯಾಕಂದ್ರೆ ಕಂಪನಿಯ ಬಿಸ್ನೆಸ್ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಅವಕಾಶ ಸೃಷ್ಟಿ ಮಾಡುತ್ತೆ ಕಂಪನಿ. ಹಾಗಾಗಿ ಡಿವಿಡೆಂಡ್ ಕೊಡ್ತಾ ಇಲ್ಲ ಅಂದ ತಕ್ಷಣ ಆ ಕಂಪನಿ ಸರಿ ಇಲ್ಲ ಅಂತ ಏನಲ್ಲ, ಆದ್ರೆ ಹಣವನ್ನ ಕಂಪನಿ ತನ್ನ ಎಕ್ಸ್ಪಾನ್ಷನ್ಗೆ ಬಳಸ್ತಾ ಇದೆಯಾ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಕಂಪನಿ ಒಳ್ಳೆ ಲಾಭವನ್ನು ಗಳಿಸ್ತಾ ಇದೆ, ಅದರ ಎಕ್ಸ್ಪಾನ್ಷನ್ ಅನ್ನ ಮಾಡ್ತಾ ಇಲ್ಲ, ಆದ್ರೂ ಡಿವಿಡೆಂಡ್ ಪೇ ಮಾಡ್ತಿಲ್ಲ ಅಂದ್ರೆ ಅಲ್ಲಿ ನಾವು ಕಾಶಿಯಸ್ ಆಗಿರ್ಬೇಕಾಗತ್ತೆ. ಜೊತೆಗೆ ಯಾಕೆ ಕೊಡ್ತಿಲ್ಲ ಅನ್ನೋದ್ರ ಬಗ್ಗೆ ಹೆಚ್ಚಿನ ವಿಚಾರವನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಬೇಕಾಗತ್ತೆ ಅಂತ ಕಂಪನಿಗಳಲ್ಲಿ, ಅಥವಾ ಅಂತ ಕಂಪನಿಗಳಿಂದ ದೂರ ಇದ್ರೂ ಕೂಡ ಒಳ್ಳೇದೇ ಆಗಿರುತ್ತೆ. ಹಲವಾರು ಕಂಪನೀಸ್ ಇದ್ದಾವೆ ನಮ್ಮ ಸುತ್ತಮುತ್ತ, ನೋಡ್ತಾ ಇದೀವಿ ನಾವು. ಕೆಲವೊಂದು ಕಂಪನೀಸ್ ಡಿವಿಡೆಂಡ್ ಪೇ ಮಾಡ್ತಿಲ್ಲ, ಬಟ್ ಅಗ್ರೆಸಿವ್ ಆಗಿ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡ್ತಿದ್ದಾರೆ. ಅಂತ ಕಡೆ ನಮಗೆ ಸಮಸ್ಯೆ ಆಗೋದಿಲ್ಲ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕಂಪನಿಯ ಬಿಸ್ನೆಸ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಅದರ ಲಾಭ ನಮ್ಗೆ ಇರುತ್ತೆ, ಅಂದ್ರೆ ಆಸ್ ಎ ಇನ್ವೆಸ್ಟರ್. ಹಾಗಾಗಿ ಡಿವಿಡೆಂಡ್ ಹಿಸ್ಟ್ರಿ ನೋಡೋದು, ಕನ್ಸಿಸ್ಟೆಂಟ್ ಡಿವಿಡೆಂಡ್ ಕೊಡ್ತಾ ಇದೆಯಾ ಅಥವಾ ಕೊಡ್ತಿಲ್ಲ ಅಂತಂದ್ರೆ ಯಾಕೆ ಕೊಡ್ತಿಲ್ಲ, ಡಿವಿಡೆಂಡ್ ಕೊಡದೆ ಕಂಪನಿ ಎಕ್ಸ್ಪಾನ್ಷನ್ ಮೋಡ್ಗೆ ಶಿಫ್ಟ್ ಆಗಿದೆಯಾ ಅಂತಂದ್ರೆ ಅಲ್ಲೇನು ನೆಗೆಟಿವ್ಸ್ ಇರೋದಿಲ್ಲ. ಬಟ್ ಡಿವಿಡೆಂಡ್ ಇಲ್ಲ, ಎಕ್ಸ್ಪಾನ್ಷನ್ ಇಲ್ಲ, ಲಾಭ ಮಾತ್ರ ಬರ್ತಾ ಇದೆ ಅಂದ್ರೆ ಅಂತ ಕಡೆ ಫರ್ದರ್ ಸ್ಟಡಿ ಮಾಡ್ಬೇಕಾಗುತ್ತೆ, ಯಾಕೆ ಕೊಡ್ತಿಲ್ಲ ಅಂತ. ಇದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ಬರೋದಾದ್ರೆ ಬಿಸ್ನೆಸ್ ಸೈಕಲ್ಸ್. ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಆಸ್ ಎ ಇನ್ವೆಸ್ಟರ್ಸ್. ಯಾಕಂದ್ರೆ ಹಲವಾರು ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ, ಬಟ್ ಆ ಕಂಪನಿ ಸೈಕ್ಲಿಕಲ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, ಅಗ್ರಿ ಬಿಸ್ನೆಸ್ ಗಳನ್ನ ನೋಡಿದ್ರೆ ಸೊ ಯಾವಾಗ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ? Usually June quarter, December quarter decent performance ಇರುತ್ತೆ. ಮಧ್ಯದಲ್ಲಿ September quarter, March quarter down performance ಇರುತ್ತೆ. ಸೊ ಈ ರೀತಿಯ ಸೈಕಲ್ಸ್ ಅನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಮೆಟಲ್, ಇಂಟರ್ನ್ಯಾಷನಲಿ ಟ್ರೇಡ್ ವಾರ್ ಏನಿಲ್ವಾ, ಮೆಟಲ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಟ್ರೇಡ್ ವಾರ್ ಶುರುವಾಯ್ತಾ, ಅಂಡರ್ ಪರ್ಫಾರ್ಮ್ ಮಾಡುತ್ತೆ. ಹಾಗೆ ರಿಯಲ್ ಎಸ್ಟೇಟ್, ಎಕಾನಮಿ ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಇದೆಯಾ, ರಿಯಲ್ ಎಸ್ಟೇಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಎಕಾನಮಿನಲ್ಲಿ ವೀಕ್ನೆಸ್ ಕಂಡು ಬರ್ತಾ ಇದೆಯಾ, ರಿಯಲ್ ಎಸ್ಟೇಟ್ ಡೌನ್ ಆಗುತ್ತೆ. ಸೊ ಈ ರೀತಿಯ ಸೈಕಲ್ಸ್ ಅನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಆಗ್ಲೇ ನಾವು ಪರ್ಫೆಕ್ಟ್ ಡಿಸಿಷನ್ ತಗೊಳ್ಳಿಕ್ಕೆ ಸಾಧ್ಯ ಆಗೋದು. ಈ ಬಿಸ್ನೆಸ್ ಸೈಕಲ್ಸ್ ಅಥವಾ ಮಾರ್ಕೆಟ್ ಸೈಕಲ್ ಅನ್ನು ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಇನ್ವೆಸ್ಟರ್ಸ್ಗೆ. ಅದನ್ನು ನಾವು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ಎಷ್ಟೋ ಸಲ ರಾಂಗ್ ಡಿಸಿಷನ್ ತಗೊಳ್ಳೋದನ್ನ ತಪ್ಪಿಸಬಹುದು. ಅದಕ್ಕಾಗಿ ನಾವು ಮಾರ್ಕೆಟ್ ಸೈಕಲ್ಸ್ ಅನ್ನ ಸ್ಟಡಿ ಮಾಡ್ಬೇಕಾಗತ್ತೆ, ಎಕಾನಮಿ ಸ್ಟಡಿ ಮಾಡ್ಬೇಕಾಗತ್ತೆ. ಇದರಿಂದ ನಮಗೆ ಸಾಕಷ್ಟು ಇನ್ಪುಟ್ಸ್ ಸಿಗುತ್ತೆ ಮಾರ್ಕೆಟ್ ಸೈಕಲ್ ಅಥವಾ ಬಿಸ್ನೆಸ್ ಸೈಕಲ್ ಅನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ. ಏನು ನೆಕ್ಸ್ಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ ವ್ಯಾಲ್ಯೂಯೇಷನ್ಸ್. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಹಲವು ಷೇರುಗಳು, especially small cap, mid cap ಷೇರುಗಳಲ್ಲಿ ಹೆವಿ ಕರೆಕ್ಷನ್ ಕಂಡು ಬರ್ಲಿಕ್ಕೆ ಕಾರಣ ಕೂಡ ಅದೇ. ಕೆಲವೊಂದು ಕಂಪನಿಗಳ ವ್ಯಾಲ್ಯೂಯೇಷನ್ 500, 600, 700 ಟೈಮ್ಸ್ ಇದೆ, 1000 ಟೈಮ್ಸ್ ಕೂಡ ಇದೆ PE ನೋಡಿದ್ರೆ. ಬಟ್ ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಬೇಕಾಗಿರೋದು ಏನಂತಂದ್ರೆ ಗ್ರೋತ್ ಅಪಾರ್ಚುನಿಟಿ ಕೂಡ ನೋಡ್ಬೇಕಾಗುತ್ತೆ, ಜೊತೆಗೆ ಇಂಡಸ್ಟ್ರಿ ವ್ಯಾಲ್ಯೂಯೇಷನ್ ಎಷ್ಟಿದೆ ಅನ್ನೋದನ್ನು ಕೂಡ ನೋಡ್ಬೇಕಾಗುತ್ತೆ. ನಂತರ ಸ್ಟಾಕ್ PE. ಕೆಲವು ಸಲ ಎಮರ್ಜಿಂಗ್ ಸೆಕ್ಟರ್ಸ್ ಅಲ್ಲಿ ಲೋಯರ್ ವ್ಯಾಲ್ಯೂಯೇಷನ್ ಅಲ್ಲಿ ಸ್ಟಾಕ್ ಗಳು ಸಿಗೋದೇ ಇಲ್ಲ. ಇವನ್ ಇಂಡಸ್ಟ್ರಿಯ PE multiples ತುಂಬಾನೇ ಜಾಸ್ತಿ ಇರುತ್ತೆ. ಇಲ್ಲಿ ನಾವು ಡಿಸಿಷನ್ ತಗೊಳ್ಳುವಾಗ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಸಾಧ್ಯವಾದಷ್ಟು ಕಡಿಮೆ ವ್ಯಾಲ್ಯೂಯೇಷನ್ ಅಲ್ಲಿ ತಗೊಳ್ಳೋದು ನಮಗೆ ಹೆಚ್ಚು ಲಾಭವನ್ನ ಕೊಡುವಂತ ಚಾನ್ಸಸ್ ಅನ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ವ್ಯಾಲ್ಯೂಯೇಷನ್ ಕೂಡ ನೋಡ್ಬೇಕಾಗತ್ತೆ. ನಂತರ ಇನ್ವೆಸ್ಟ್ಮೆಂಟ್ ಅಪ್ರೋಚ್, ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಫೇಸ್ಡ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಟ್ರಯಾಂಗಲ್ ಇನ್ವೆಸ್ಟ್ಮೆಂಟ್ ಬಗ್ಗೆ ನಾನು ಈ ಹಿಂದೆ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸ್ಟಾಕ್ ಡೌನ್ ಅಲ್ಲಿ ಇದ್ದಾಗ ಜಾಸ್ತಿ, ಮೇಲೆ ಹೋದಂಗ್ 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 ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಹಾಗೆ ಸ್ಟಾರ್ಟಿಂಗ್ ನಾವು ರಿಸ್ಕ್ ಜಾಸ್ತಿ ಇರುವಂತ ಕಡೆ ಇನ್ವೆಸ್ಟ್ ಮಾಡುವಾಗ ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದಾನೆ ಶುರು ಮಾಡಬೇಕು. ಈ ಸಾಕಷ್ಟು ಪಾಯಿಂಟ್ಸ್ ಅನ್ನ ಆಗಾಗ ಮೆನ್ಷನ್ ಮಾಡ್ತಾ ಇರ್ತೀನಿ. Especially small cap, mid cap ಗಳ ಬಗ್ಗೆ ಕವರ್ ಮಾಡಿದಾಗ ಇದನ್ನ 100% ಮೆನ್ಷನ್ ಮಾಡ್ತೀನಿ. ಸೊ ಇನ್ವೆಸ್ಟ್ಮೆಂಟ್ ಅಪ್ರೋಚ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇರೋ ಬರೋದನ್ನೆಲ್ಲ ಎಲ್ಲೋ ಒಂದ್ ಕಡೆ ಡಂಪ್ ಮಾಡಿದೀವಿ ಅಂತಂದ್ರೆ ಇನ್ ಕೇಸ್ ಆ ಸ್ಟಾಕ್ ಅಲ್ಲಿ ಅಥವಾ ಆ ಸೆಕ್ಟರ್ ಅಲ್ಲಿ ಏನಾದ್ರೂ ಬ್ಯಾಡ್ ಡೆವಲಪ್ಮೆಂಟ್ಸ್ ಆಗಿ ಸ್ಟಾಕ್ ಬೀಳ್ಲಿಕ್ಕೆ ಶುರುವಾದ್ರೆ ಓವರ್ ಆಲ್ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ಯಾರು ಇತ್ತೀಚೆಗೆ PSU stock ಗಳಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರು ಅವರ ಪರಿಸ್ಥಿತಿ ಈಗ ತುಂಬಾ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಓನ್ಲಿ PSU ಅಂತಲ್ಲ, ಡೈವರ್ಸಿಫಿಕೇಶನ್ ನಮಗೆ ತುಂಬಾ ಇಂಪಾರ್ಟೆಂಟ್. PSU stock ಅನ್ನೋದೇ ರಿಸ್ಕ್ ಅಂತ ನಾನು ಹೇಳಿದೀನಿ ಈ ಹಿಂದೆ. ಅಲ್ಲಿ ಅಡ್ವಾಂಟೇಜ್ ಕೂಡ ಇರುತ್ತೆ, ಹಾಗೆ ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ. ಗ್ರಾಜುಯಲ್ ಆಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಹಾಗೆ ಬೀಳ್ತಿರುವಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, ಅಗ್ರೆಸಿವ್ ಆಗಿ ಹೋಗಿ 10% ಬೀಳ್ತಿದ್ದಂಗೆ ಬೈ ಮಾಡೋದಕ್ಕಿಂತ ನಮ್ಮ ಹತ್ರ ಇರುವಂತಹ ಪೋರ್ಟ್ಫೋಲಿಯೋನ ಡಿವೈಡ್ ಮಾಡ್ಕೊಳ್ಬೇಕು ಟ್ರಾಂಚೆಸ್ ಅಲ್ಲಿ 4, 5. ಫಾರ್ ಎಕ್ಸಾಂಪಲ್, ನೀವು 1 ಲಕ್ಷ ಇಟ್ಕೊಂಡಿದ್ದೀರಿ ಅಂದ್ರೆ 5 ಟ್ರಾಂಚೆಸ್ ಅಲ್ಲಿ ಅಥವಾ 4 ಟ್ರಾಂಚೆಸ್ ಅಲ್ಲಿ ಡಿವೈಡ್ ಮಾಡ್ಕೊಳ್ಬೇಕು. 10% ಬಿತ್ತ ಒಂದು ಟ್ರಾಂಚೆ ಅಂದ್ರೆ 4ರಲ್ಲಿ ಡಿವೈಡ್ ಮಾಡ್ಕೊಂಡಿದ್ದೀನಿ ಅಂದ್ರೆ 25,000, ಇನ್ನು 5-10% ಬಿತ್ತ ಮತ್ತೆ 25,000. ಈ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ನಾವು ಮಾಡಬೇಕಾಗುತ್ತೆ, ಆ ಅಪ್ರೋಚ್ ಇಟ್ಕೊಳ್ಬೇಕಾಗತ್ತೆ ರಾದರ್ ದನ್ ಬಲ್ಕ್ ಅಲ್ಲಿ ಒಂದೇ ಸಲ ಬೈ ಮಾಡೋದಕ್ಕಿಂತ.
ಇದು ನಮ್ಮ ಲಾಭವನ್ನ ಜಾಸ್ತಿ ಮಾಡಿಕೊಡುತ್ತೆ ನಮ್ಮ ಅಪ್ರೋಚ್. ನಂತರ ವೊಲಟಿಲಿಟಿ. ಮಾರ್ಕೆಟ್ ಅಂದ್ಮೇಲೆ ವೊಲಟೈಲ್ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ, ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಕೆಲವು ಸಲ ಎಕ್ಸ್ಟ್ರೀಮ್ ರ್ಯಾಲಿ ಬಂದ್ರೆ ಕೆಲವು ಸಲ ಎಕ್ಸ್ಟ್ರೀಮ್ ಡೌನ್ ಫಾಲ್ ಕೂಡ ಬರುತ್ತೆ. ಅಪ್ಸ್ ಅಂಡ್ ಡೌನ್ಸ್ ಕಾಮನ್, ಅದನ್ನ ಫೇಸ್ ಮಾಡ್ಲೇಬೇಕು, ದಾರಿ ಇಲ್ಲ ಬೇರೆ. ಮಾರ್ಕೆಟ್ಗೆ ಬಂದ್ಮೇಲೆ ಇದನ್ನ ಫೇಸ್ ಮಾಡ್ಲೇಬೇಕು. ಇದನ್ನ ಫೇಸ್ ಮಾಡಕ್ಕಾಗಲ್ಲ ಅಂತಂದ್ರೆ ಮಾರ್ಕೆಟ್ಗೆ ಬರುವಂತ ಧೈರ್ಯವನ್ನೇ ಮಾಡಬಾರ್ದು. ಮಾರ್ಕೆಟ್ಗೆ ಬಂದ್ಮೇಲೆ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ, ಅದನ್ನ ಬೇರ್ ಮಾಡ್ಲೇಬೇಕಾಗುತ್ತೆ. ಮಾರ್ಕೆಟ್ ವೊಲಟೈಲ್ ಇದ್ದೇ ಇರುತ್ತೆ, ಅದು ಗೊತ್ತಿರಬೇಕು. ಅದನ್ನ ಫೇಸ್ ಮಾಡುವಂತ ಧೈರ್ಯವನ್ನ ನಾವು ಪಡ್ಕೊಳ್ಬೇಕು ಅಥವಾ ಗಳಿಸ್ಕೊಳ್ಬೇಕು. ನಿಮ್ಗೆ ಗೊತ್ತಿದ್ರೆ ಮಾರ್ಕೆಟ್ ಅಂದ್ರೆ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ ಅಂತ ಸ್ವಲ್ಪ ಕೂಲ್ ಆಗಿರ್ತೀರಿ. ಮಾರ್ಕೆಟ್ ಯಾವಾಗ್ಲೂ ಅಪ್ಪಲ್ಲೇ ಹೋಗೋದಿಲ್ಲ ಅಥವಾ ಡೌನ್ ಅಲ್ಲೇ ಹೋಗೋದಿಲ್ಲ, ಅಪ್ಸ್ ಅಂಡ್ ಡೌನ್ಸ್ ಎರಡು ಇರುತ್ತೆ ಮಾರ್ಕೆಟ್ ಅಲ್ಲಿ, ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಲೆವರೇಜ್, ಇದು ತುಂಬಾ ಇಂಪಾರ್ಟೆಂಟ್, ಎಸ್ಪೆಷಲಿ ಈ ರೀತಿಯ ಸನ್ನಿವೇಶದಲ್ಲಿ. ಈಗಾಗಲೇ ಹಲವು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ, ಹಾಗೆ ತುಂಬಾ ಜನ ಕೇಳ್ತಾ ಇರ್ತಾರೆ, ನಾವು MTF ಅನ್ನ ಬಳಸ್ಕೊಳ್ಬೋದಾ, MTF ಮೂಲಕ ಬೈ ಮಾಡ್ಬೋದಾ ಸ್ಟಾಕ್ ಗಳನ್ನ, ಅಥವಾ ಲೋನ್ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ, ಮಾರ್ಕೆಟ್ ಬಿದ್ದಿದೆ, ಈ ರೀತಿಯ ಪ್ರಶ್ನೆಗಳು ಬರ್ತಾ ಇರುತ್ತೆ. ಇಂಥ ತಪ್ಪನ್ನ ಯಾವತ್ತು ಮಾಡಕ್ ಹೋಗ್ಬೇಡಿ. ಲೋನ್ ತಗೊಳ್ಳೋದಾಗ್ಲಿ ಅಥವಾ MTF ಅಲ್ಲಿ ಸ್ಟಾಕ್ ಗಳನ್ನ ಬೈ ಮಾಡೋದಾಗ್ಲಿ, ಇಂಥ ತಪ್ಪನ್ನ ಯಾವತ್ತು ಮಾಡಕ್ ಹೋಗ್ಬೇಡಿ. ಅದು ಅಷ್ಟು ಒಳ್ಳೆ ಡಿಸಿಷನ್ ಅಲ್ಲ. ನಿಮ್ಮ ವೆಲ್ತ್ ಏನು ಸೂಪರ್ ಡೂಪರ್ ಆಗಿ ಕ್ರಿಯೇಟ್ ಆಗೋದಿಲ್ಲ. ಹಾಗಾಗಿ ನಿಮ್ಮ ಹತ್ರ ಇರೋದನ್ನ ಬಳಸ್ಕೊಳ್ಳಿ ಅಷ್ಟೇ. ಲೋನ್ ತಗೊಂಡು EMI ಕಟ್ಟೋ ಬದಲಿಗೆ ಅದನ್ನ SIP ಮಾಡಕ್ ಹೋಗಿ, EMI amount ಏನಿರುತ್ತೆ SIP ಮಾಡಿ. ಹಾಗಾಗಿ MTF ಹಾಗೂ ಲೋನ್ಸ್ ಇದರಿಂದ ದೂರ ಇರಿ. ನಿಮ್ಮ ಹತ್ರ ಎಷ್ಟಿದೆಯೋ ಅಷ್ಟನ್ನೇ ಇನ್ವೆಸ್ಟ್ ಮಾಡಿ, ಅದು ಬೆಟರ್ ಆಗುತ್ತೆ ನಮಗೆ. ನೆಕ್ಸ್ಟ್, ಇನ್ವೆಸ್ಟ್ ಮಾಡುವಾಗ ನಿಮ್ಮ ಹತ್ರ ಏನು ಎಕ್ಸ್ಟ್ರಾ ಮನಿ ಇದೆ ಅಂದ್ರೆ, ಎಕ್ಸ್ಟ್ರಾ ಅಂದ್ರೆ ನೀವೆಲ್ಲ ಖರ್ಚು ಮಾಡಿದ್ಮೇಲೆ ಅಲ್ಲ, ನೀವು ಎಷ್ಟು ಇನ್ವೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಅಷ್ಟನ್ನ ಇನ್ವೆಸ್ಟ್ ಮಾಡಿ. ನಿಮ್ಗೆ ಅವಶ್ಯಕತೆ ಇರುವಂತ ಹಣವನ್ನ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಅಂದ್ರೆ ಮಾರ್ಕೆಟ್ಗೆ ನಾವು ಇನ್ವೆಸ್ಟ್ ಮಾಡಿದ್ಮೇಲೆ ಆ ಹಣ ಮಾರ್ಕೆಟ್, ಈ ಫೀಲಿಂಗ್ ಇರ್ಬೇಕು ನಿಮ್ಗೆ. ಮಾರ್ಕೆಟ್ ಅದನ್ನ ಡಬಲ್ ಟ್ರಿಪಲ್ ಕೂಡ ಮಾಡ್ಬೋದು ಅಥವಾ ಮೈನಸ್ ಕೂಡ ಮಾಡ್ಬೋದು. ಆ ನಿಟ್ಟಿನಲ್ಲಿ ನಾವು ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ. ನಿಮ್ಗೆ ಅವಶ್ಯಕತೆ ಇರುವಂತ ಹಣವನ್ನ ತಗೊಂಡೋಗಲ್ಲ ಹಾಕಿದ್ರೆ ಡೌನ್ ಆದ್ರೆ ಪೇಷನ್ಸ್ ಕಾಯ್ಕೊಳಕ್ ಆಗೋದಿಲ್ಲ. ಹಾಗಾಗಿ ನಿಮ್ಮ ಅವಶ್ಯಕತೆಗಳನ್ನ ಹೊರತುಪಡಿಸಿ ಇರುವಂತಹ ಹಣವನ್ನ ಇನ್ವೆಸ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಿಮ್ಗೆ ಖರ್ಚು ವೆಚ್ಚಗಳು ತಿಂಗಳಲ್ಲಿ 20,000 ಇದೆ ಅಂತಂದ್ರೆ ನಿಮ್ಮ ಹತ್ರ 30,000 ಇದೆಯಾ, 10,000 ಎಕ್ಸ್ಟ್ರಾ ಇರುತ್ತೆ, ಅದನ್ನ ಫಸ್ಟ್ ಇನ್ವೆಸ್ಟ್ ಮಾಡಿ ಆ ನಂತರ 20,000 ಖರ್ಚು ಮಾಡ್ಕೊಳ್ಬಹುದು. ಈ ರೀತಿಯ ಪಾಲಿಸಿಯನ್ನ ಅಥವಾ ಪ್ರಿನ್ಸಿಪಲ್ ಅನ್ನು ನಾವು ಫಾಲೋ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡಿದ್ಮೇಲೆ ಅದು ಮಾರ್ಕೆಟ್ ಮನಿ, ಮಾರ್ಕೆಟ್ ಅದನ್ನ ಬೆಳೆಸುತ್ತೆ ನಾವು ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಿದ್ರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ಅಲ್ಲಿ ಅವಶ್ಯಕತೆ ಇದೆ ಅನ್ನುವಂತ ಹಣವನ್ನ ಮಾರ್ಕೆಟ್ಗೆ ಹಾಕಕ್ ಹೋಗ್ಬೇಡಿ. ಈವನ್ 1 ಇಯರ್ ಅಲ್ಲಿ ನಿಮ್ಗೆ ಅವಶ್ಯಕತೆ ಇದೆ ಅಂದ್ರೂ ಕೂಡ ಅದನ್ನ ಲಿಕ್ವಿಡ್ ಅಸೆಟ್ ಮೇಲೆ ಇನ್ವೆಸ್ಟ್ ಮಾಡೋದು ಬೆಟರ್ ಆಗುತ್ತೆ, not stock market. ಯಾಕಂದ್ರೆ 1 ಇಯರ್ ಅಲ್ಲಿ ಕೂಡ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳಕ್ ಆಗೋದಿಲ್ಲ. ಇನ್ ಕೇಸ್ ನಿಮ್ಮ ಟಾರ್ಗೆಟ್ 5 years, 10 years, 15 years ಈ ರೀತಿ ಇದೆ ಅಂದ್ರೆ ಅಂತ ಹಣವನ್ನು ಆರಾಮಾಗಿ ನೀವು ಒಳ್ಳೆ ಸ್ಟಾಕ್ ಗಳ ಮೇಲೆ ಇನ್ವೆಸ್ಟ್ ಮಾಡಬಹುದು, ಅದು ನಿಮ್ಗೆ ಲಾಭವನ್ನು ಕೂಡ ಕೊಡುತ್ತೆ. ಹಾಗಾಗಿ ಒಂದು ನೆನಪಿರ್ಲಿ, ಮಾರ್ಕೆಟ್ಗೆ ಹಣವನ್ನ ಇನ್ವೆಸ್ಟ್ ಮಾಡಿದ್ಮೇಲೆ ಮಾರ್ಕೆಟ್ ಮನಿ ನಿಮ್ದಲ್ಲ. ನೀವು ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಿದೀರಾ, ಮಾರ್ಕೆಟ್ ಬೆಳೆಸುತ್ತೆ, ಇಲ್ವಾ ಕಳೆಯುತ್ತೆ. ಹಾಗಾಗಿ ಫೋಕಸ್ ಒಳ್ಳೆ ಕಡೆ ಇನ್ವೆಸ್ಟ್ ಮಾಡೋ ಕಡೆ ಇರಲಿ. ಜೊತೆಗೆ ಅವಶ್ಯಕತೆ ಇರುವಂತ ಹಣವನ್ನ ಮಾರ್ಕೆಟ್ ಅಲ್ಲಿ ಯಾವತ್ತೂ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ನಿಮ್ಮ 5 ಇಯರ್ಸ್, 10 ಇಯರ್ಸ್ ಆದ್ಮೇಲೆ ಅವಶ್ಯಕತೆ ಇದೆಯಾ ಅಂತ ಹಣವನ್ನ ಇನ್ವೆಸ್ಟ್ ಮಾಡಿ. ಅಂದ್ರೆ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಇನ್ವೆಸ್ಟ್ ಮಾಡಿ. ಸುಮಾರು 10 ಪ್ರಿನ್ಸಿಪಲ್ಸ್ ಅನ್ನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಇವುಗಳನ್ನ ಖಂಡಿತ ಯಾರು ಫಾಲೋ ಮಾಡ್ತಾರೋ ಅಂತವ್ರಿಗೆ ಮಾರ್ಕೆಟ್ ಆರಾಮಾಗಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ಬಟ್ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಮಾರ್ಕೆಟ್ ಅಲ್ಲಿ ಹಣ ಗಳಿಸಬೇಕು ಅಂತಂದ್ರೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.